ಇಚ್ಛೆ ಅದು. ಅವನು ಯಾವಾಗ ಬೇಕು ತರ್ತಾನ, ಯಾವಾಗ ಬೇಕು ಬಂದ್ ಮಾಡ್ತಾನ. ನಿಮ್ಮದು ಏನು ಸತ್ಯ ಸಂಕಲ್ಪ ಅದ, ನಿಮ್ಮ ಪ್ರಕಾರ ನೀವು ಮಾಡ್ಕೊಳ್ರಿ ಅಂತ ನಾವು ಹೇಳಿದ್ವಿ. ನಾವು ಗಾಡಿಯಿಂದ ಇಳಿಬೇಕಾದ್ರೂ ನಮಗೆ ಛತ್ರಿಯನ್ನ ಹಿಡ್ದಾರ. ಗಾಡಿಯಿಂದ ಇಳಿಬೇಕಾದ್ರೂ ಮಳೆ ಇತ್ತು. ಪಲ್ಲಕ್ಕಿಯಾಗಿ ಯಾವಾಗ ನಾವು ಪಾದವನ್ನ ಇಟ್ವಿ, ಮಳೆ ನಿಂತ್ಬಿಡ್ತು. ನಾವು ಆಶೀರ್ವಚನದಲ್ಲಿ ಒಂದೇ ಮಾತು ಹೇಳಿದ್ವಿ, ನೀವೆಲ್ಲ ಪ್ರಸಾದ ಮಾಡಿ ಮನೆಗೆ ಹೋಗುವವರೆಗೂ ಮಳೆ ಬರೋದಿಲ್ಲ, ಪ್ರಸಾದ ಮಾಡಿ ಮನೆಗೆ ಹೋದ ಒಳಗೆ ಮಳೆ ಬರ್ತದ ಅಂದಿದ್ವಿ. ಪ್ರಸಾದ ಮಾಡಿ ಹೋದ ಒಳಗೆ ಮತ್ತೆ ಧಾರಾಕಾರ ಮಳೆ ಮತ್ತೆ ಪ್ರಾರಂಭ ಆಯ್ತು. ಇದು ಶಿವನ ಒಂದು ಲೀಲೆ, ಇದು ನಮ್ಮಿಂದ ಆಗಿರೋದಲ್ಲ, ಶಿವ ಕೊಟ್ಟಿರುವಂತ ಕೃಪೆಯಿಂದ ಆಗಿರೋದು. ನಿಮಗೆ ಅದಕ್ಕೆ ಇದನ್ನು ತೋರಿಸ್ಬೇಕು ಅಂತಲೇ ನಾವು ಹೋಗಿ ಇದನ್ನು ತಗೊಂಡು ಬಂದ್ವಿ. ಪಶುಪತಿನಾಥ ಅಂದ್ರೆ ಹಿಂಗದ, ಅವನ 5 ಮುಖಗಳನ್ನ ಹೊಂದಿದವ. ಶಿವನ ಒಂದೇ ಮುಖವನ್ನ ನೋಡೋಕ್ ಮಾನವರಿಗೆ ಬಹಳ ಶಕ್ತಿ ಬೇಕು. 5 ಮುಖಗಳನ್ನ ನೋಡಿ ಅವನನ್ನ ಆರಾಧಿಸೋದು ಬಹಳ ದೊಡ್ಡ ಕಷ್ಟ ಅದು. ನಾವು ನೇಪಾಳದೊಳಗಿದ್ದಾಗ ನಮಗೆ ಅನೇಕ ಕಷ್ಟಗಳು ಬಂದು, ಆದರೂ ಕೂಡ ಸಂಕಲ್ಪ ಶಿವನ ಆರಾಧನೆಯನ್ನ ನಾವು ತಪ್ಪಬಾರದು ಅಂತ ಹೇಳಿ ನಾವು ದೃಢ ಸಂಕಲ್ಪ ಮಾಡಿದಾಗ ಎಲ್ಲ ಚುಟ್ಕಿ ಹೊಡೆಯುವಂಗ ಎಲ್ಲ ಸಂಕಷ್ಟಗಳು ದೂರ ಆದವು. ಇದು ದೇಶ ಬೇರೆ ದೇಶ, ಭಾಷೆ ಬರೋದಿಲ್ಲ, ಅಲ್ಲಿ ಯಾರು ನಮ್ಮವರು ಅನ್ನೋರು ಯಾರೂ ಇಲ್ಲ, ಪರದೇಶ. ಆ ದೇಶದಲ್ಲೂ ಕೂಡ ನಮ್ಮನ್ನ ಶಿವ ಪರಮಾತ್ಮ ಯಾವ ರೀತಿ ಕಾಪಾಡ್ದ ಅಂದ್ರ, ಒಂದು ನವಜಾತ ಶಿಶುವಿಗೆ ತಾಯಿ ಯಾವ ರೀತಿ ಕಾಪಾಡ್ತಾಳಲ್ಲ, ಅದೇ ಹುಟ್ಟಿರುವಂತ ಮಗುವಿಗೆ ತಾಯಿ ಯಾವ ರೀತಿ ಕಾಪಾಡ್ತಾಳ, ಯಾವ ರೀತಿ ಪೋಷಣೆ ಮಾಡ್ತಾಳ, ಅದೇ ರೀತಿ ಪಶುಪತಿನಾಥನು ಕೂಡ ನಮ್ಮನ್ನ ಮಗುವಿನ ತರ ಪೋಷಣೆಯನ್ನ ಮಾಡಿ ಸುರಕ್ಷಿತವಾಗಿ ಆಶೀರ್ವಾದ ಮಾಡಿ ಕಳಿಸಿದ್ದು ನಾವೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು ಈ ಮಾತು. ಅಷ್ಟೇ ಅಲ್ಲ, ನಮ್ಮ ಬದುಕಿನೊಳಗೆ ನಾವು ಶಿವನ ಆರಾಧಕರಾಗಬೇಕು. ಮುಖ್ಯವಾಗಿ ನಮ್ಗೆ ಒಂದು ಶ್ಲೋಕ ಬರ್ತದೆ, ವಾಗರ್ತ ಇವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಪಿತರವು ಒಂದೇ ಪಾರ್ವತಿ ಪರಮೇಶ್ವರೋ ಅಂತ. ಜಗತ್ತಿಗೆ ಏಕೈಕ ತಂದೆ ತಾಯಿ ಯಾರು ಅಂದ್ರೆ ಶಿವ ಮತ್ತು ಪಾರ್ವತಿ. ನಾವೆಲ್ಲ ಅವನ ವಂಶಸ್ಥರು, ನಾವೆಲ್ಲ ಅವನ ಮಕ್ಕಳು. ನಾವು ಶಿವ ನಮ್ಮ ಜೊತೆ ಇದ್ದ ಅಂದ್ರೆ ನಾವು ಯಾರ ಮುಂದೆ ಬಗ್ಗೋ ಅವಶ್ಯಕತೆ ಇಲ್ಲ, ಯಾವುದನ್ನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಶಿವನನ್ನ ಬಿಟ್ಟಿವಿ ಅಂದ್ರೆ ನಮಗೇನೂ ಇಲ್ಲ ಈ ಬದುಕಿನೊಳಗೆ. ಅದಕ್ಕೆ ನಮ್ಮ ಹಿರಿಯರು, ಪೂರ್ವಜರು, ಪಂಚಾಚಾರ್ಯರು ಇಷ್ಟಲಿಂಗವನ್ನ ನಮಗೆಲ್ಲ ಧಾರಣೆ ಮಾಡಿಕೊಡ್ರಿ, ಶಿವನ ಆರಾಧನೆಯನ್ನ ಮಾಡ್ರಿ ಅಂತ ನಮ್ಮ ಸಂಸ್ಕಾರವನ್ನ ಕೊಟ್ಟಾರ. ಬಹಳ ಜನ ಬೆನಕನಹಳ್ಳಿಯವರು ಲಿಂಗ ದೀಕ್ಷೆಯನ್ನ ತಗೊಂಡಿರಿ, ತಗೊಂಡು ಲಿಂಗಾರಾಧನೆಯನ್ನ ಮಾಡಿ ಶಿವನ ಆರಾಧನೆಯನ್ನ ಮಾಡುವಂಥವ್ರಿದ್ದೀರಿ. ಶಿವನ ಆರಾಧನೆ ಮಾಡುವಂಥವ್ರಿಗೆ ನೀವು ಒಂದು ಸಲ ಅವ ಶಿವ ಬಹಳ ಸರಳ, ಶಿವ ಬಹಳ ಆಡಂಬರದ ಪೂಜೆ ಬೇಕು ಅನ್ನೋವಂಥವಲ್ಲ. ಅವನಿಗೆ ಒಂದಿಷ್ಟು ನೀರು, ಒಂದು ದಳಪತ್ರಿ ಅಷ್ಟಾದ್ರೆ ಶಿವ ಸಂತೃಪ್ತಿಯಾಗಿ ಬಿಡ್ತಾನ. ಅವನಿಗೆ ಮತ್ತೊಂದು ಯಾವುದೂ ಬೇಕಾಗಿರಲ್ಲ. ಒಂದಿಷ್ಟು ನೀರು, ಜಲ, ಒಂದು ಪತ್ರಿ ಹಾಕಿ, ಏ ಪರಮಾತ್ಮ ಎಲ್ಲ ನಿಂದೇ ಅಪ್ಪ ಅಂತ ನೀವು ಅವನಿಗೆ ಒಪ್ಪಿಸ್ಬಿಟ್ರೆ ನಿಮ್ಮ ಸಂಸಾರ ಹೆಂಗ ಹೋಗ್ತದ ಅಂದ್ರೆ ಹೂ ಹೋದಂಗೆ ಹೋಗ್ತದ, ಅಷ್ಟು ಹಗರಾಗಿ ಹೋಗ್ತದ. ನಾವು ಏನ್ ಮಾಡ್ತೀವಿ, ಎಲ್ಲ ನನ್ನಿಂದನೇ ನಾನೇ ಅಂತ ಅನ್ಕೊಂಡು ನಾವು ಸಂಸಾರವನ್ನ ದೂಡಕ್ ಹೋಗ್ತೀವಿ, ನಮಗ್ ಕಠಿಣತೆ ಆಗ್ತದೆ. ಆದ್ರೆ ಎಲ್ಲನೂ ಪರಮಾತ್ಮನ ಮೇಲೆ ಹಾಕಿ ನಾವು ಸರಳವಾಗಿ ನಮ್ಮ ಸಂಸಾರವನ್ನ ಸಾಗಿಸುವಂಥದ್ದು ನಾವು ಕಲಿಬೇಕು, ನಾವು ಆ ಸಂಸ್ಕಾರವನ್ನ ತಿಳಿಬೇಕು. ಅಂತ ಸಂಸ್ಕಾರಗಳನ್ನು ನಮ್ಮ ರಾಮಲಿಂಗಯ್ಯನವರು ಬಹಳ ವರ್ಷದಿಂದ ಇದನ್ನ ಮಾಡುವಂಥ ಪ್ರಯತ್ನದೊಳಗದ. ಯಾಕ ಅಂತಂದ್ರೆ ಭಕ್ತರಲ್ಲಿ ಧರ್ಮ ಜಾಗೃತಿಯನ್ನ ಬೆಳೆಸುವುದೇ ಜಂಗಮನ ಮೂಲ ಕಾಯಕ. ಜಂಗಮ ಅಂತಂದ ತಕ್ಷಣ ನಿಮಗೆ ಬರೇ ಜೋಳಿಗೆ ಅಷ್ಟೇ ನೆನಪಿಗೆ ಬರ್ಬೋದು. ಜಂಗಮ ಅಂದ್ರೆ ಜಗತ್ ಉದ್ಧಾರಕ ಅನ್ನೋದು ನೀವು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕು. ಜೋಳಿಗೆಗಿಂತ ಬಹಳ ಮುಖ್ಯ ಜಗತ್ ಉದ್ಧಾರ ಮಾಡೋದು ಜಂಗಮನ ಕಾಯಕ. ಆ.